वास्तव न्यूज में स्वागत है आपका। मैं हूं सरदार। विजयपुर जिला निडगुंदी तालुका का आर एस बेनाल गांव के सरकारी स्कूलों की बच्चों की जीत की आप इतनी जश्न बना रहे हैं ताकि यहाँ पर डीजे लगाकर आप खुशियों से नाच रहे हैं, ताकि यहाँ पर आर एस बेनाल गांव के स्कूल के सरकारी बच्चे जब बेलगांव जिला के नागनूर गांव में जब जीत हासिल कर कर जब उन्होंने जब विजयपुर से जब नाम लाते हैं तो विजयपुर जिला का नाम लाते हैं, तो सोचो इनकी चालाकी और चालबाजी और कितनी जोरों से चलती होगी, और इसको कहते हैं खिलाड़ी। अब यही खिलाड़ियों को मिलने के लिए सीपीआई भी आ गए हैं, कुछ अधिकारी आ गए हैं, आकर इनको मुबारकबाद भी दे देते हैं, ताकि इसलिए एक छोटे से गांव में आर एस बेनाल एक गांव, एक छोटा सा गांव है, ये कोई बड़ा मेट्रो सिटी नहीं है, मगर इस गांव में दूसरे जिला को जाकर जीत हासिल कर कर लाते हैं तो कोई ये छोटी सी बात नहीं है। ताकि इस जीत की हासिल पर आप किस तरह से जश्न बना रहे हैं, तो आइए देखेंगे एक रिपोर्ट में।
ಬಸವನಾಡಿಗೆ ನಾವು ಕೃತಜ್ಞತೆಯನ್ನ, ಧನ್ಯವಾದಗಳನ್ನ ಸಲ್ಲಿಸಬೇಕು. ಸುಮಾರು ವರ್ಷಗಳ ಒಂದು ಕನಸಿತ್ತು. ಬಸವನ ಬಾಗೇವಾಡಿ ಒಂದು ಕ್ಷೇತ್ರದಿಂದ, ಈ ವಿಭಾಗದಿಂದ ಯಾವ ಶಾಲೆಗಳು ಸಹ ಒಂದು ರಾಜ್ಯ ಮಟ್ಟಕ್ಕೆ ಹೋಗಿರಲಿಲ್ಲ. ಆದರೆ ಮೊದಲನೇ ಬಾರಿಗೆ ಪಿ ಎಂ ಶ್ರೀ ಕನ್ನಡ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆ, ಕಳೆದ ವರ್ಷ ಸಹ ಒಂದು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿ ಒಂದು ರಾಷ್ಟ್ರ ಮಟ್ಟಕ್ಕೂ ಸಹ ಹೋಗಿತ್ತು. ಮಹಾರಾಷ್ಟ್ರದಲ್ಲಿ ನಡೆದಿರ್ತಕ್ಕಂಥ ಒಂದು ಪಂದ್ಯಾವಳಿಯಲ್ಲಿ ದ್ವಿತೀಯ ಸ್ಥಾನವನ್ನು ಪಡೆಯುವುದರ ಮುಖಾಂತರ ಅಲ್ಲಿ ನಾವು ಆ ಒಂದು ಬಹುಮಾನಕ್ಕೆ ತೃಪ್ತಿ ಪಡಬೇಕಾಯ್ತು. ಆದ್ರೆ ಮತ್ತೊಮ್ಮೆ ನಾವು ಪ್ರಯತ್ನ ಮಾಡಿ ಈ ಬಸವನಾಡಿನ ಕೀರ್ತಿಯನ್ನ ಈ ಸಾರಿ ರಾಷ್ಟ್ರ ಮಟ್ಟಕ್ಕೂ ಸಹ ವಿಶ್ವ ಮಟ್ಟಕ್ಕೂ ಒಯ್ಬೇಕು ಅಂತಕ್ಕಂಥ ಒಂದು ಆಶೆಯನ್ನು ಇಟ್ಕೊಂಡಾಗ ಅದಕ್ಕೆ ನಮಗೆ ಸ್ಪಂದಿಸಿರ್ತಕ್ಕಂಥವ್ರು ನಾರಾಯಣ್ ದಾಸರ್ಸ್ ಅಂತಕ್ಕಂಥ ಗುರುಗಳು. ಅವರ ಶ್ರಮ ಬಹಳಷ್ಟಿದೆ. ಪ್ರತಿನಿತ್ಯ ಅವರು ಬೆಳಗ್ಗೆ ಏಳು ಗಂಟೆಗೆ ಬಂದ್ರೆ ರಾತ್ರಿ ಎಂಟು ಗಂಟೆವರೆಗೂ ಸಹ ಶಾಲೆಯಲ್ಲಿ ಇರ್ತಾರೆ. ಅವರಿಗೆ ಶಾಲೆನೇ ಒಂದು ಮನೆಯಾಗಿದೆ. ಹೀಗಾಗಿ ಆ ಮಕ್ಕಳನ್ನೆಲ್ಲ ಹೊರದುಂಬಿಸಿ ಜೊತೆಗೆ ಈ ಸಾರಿ ಒಂದು ಖೋಖೋ ಕ್ಲಬ್ ಅನ್ನ ನಾವು ರಚನೆ ಮಾಡಿದೆವು. ಆ ಖೋಖೋ ಕ್ಲಬ್ ಅನ್ನ ಅಧ್ಯಕ್ಷರಾಗಿ ರಾಜು ಬಿರಾದಾರ್, ಹೀಗೆ ಹತ್ತು ಹಲವು ಹುಡುಗರನ್ನ ಕಟ್ಕೊಂಡು ನಮ್ಮ ಊರಿನ ಎಲ್ಲ ಸಂಪೂರ್ಣ ಬೆಂಬಲವನ್ನು ತೆಗೆದುಕೊಂಡು ಈ ಸಾರಿ ಮತ್ತೊಮ್ಮೆ ಪ್ರಯತ್ನ ಪಟ್ಟಾಗ ಈ ಸಾರಿಯೂ ಸಹ ನಾವು ತಾಲೂಕಾ ಮಟ್ಟ, ಜಿಲ್ಲಾ ಮಟ್ಟ, ವಿಭಾಗ ಮಟ್ಟ, ಮತ್ತೆ ನಿನ್ನೆ ನಡೆದಿರ್ತಕ್ಕಂಥ ನಾಗನೂರಿನಲ್ಲಿ ಒಂದು ರಾಜ್ಯ ಮಟ್ಟಕ್ಕೂ ಸಹ ಆಯ್ಕೆಯಾಗಿದ್ದೇವೆ. ನಮ್ಮ ಒಂದು ಗುರಿ ಇನ್ನೇನಿದ್ರೂ ಸಹ ಅದು ರಾಷ್ಟ್ರ ಮಟ್ಟ. ರಾಷ್ಟ್ರ ಮಟ್ಟದಲ್ಲಿ ಡಿಸೆಂಬರ್ದಲ್ಲಿ ಒಂದು ರಾಜಸ್ಥಾನದಲ್ಲಿ ನಡೀತಾ ಇವೆ. ಅಲ್ಲಿಯೂ ಸಹ ಆ ಮಕ್ಕಳು ಗೆದ್ದು ಈ ಬಸವನಾಡಿಗೆ ಮತ್ತೆ ಒಂದ್ಸಾರಿ ಆ ಒಂದು ಕೀರ್ತಿಯನ್ನ ತರಲಿ ಅಂತೇಳಿ ಇಡೀ ಬಸವನ ಬಾಗೇವಾಡಿ ತಾಲೂಕಿನ ಸಮಸ್ತ ಜನತೆಯ ಕ್ರೀಡಾಭಿಮಾನಿಗಳ ಪರವಾಗಿ ನಾನು ಅವರಿಗೆ ಶುಭವನ್ನ ಹಾರೈಸ್ತಾ ಇದ್ದೇನೆ.
ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಬೇನಾಳ್ ಆರ್ ಎಸ್ ಗ್ರಾಮದ ಒಂದು ಖೋಖೋ ಪಂದ್ಯಾವಳಿಯಲ್ಲಿ ರಾಜ್ಯ ಮಟ್ಟದಲ್ಲಿ ಪ್ರಪ್ರಥಮ ಆ, ಪ್ರಶಸ್ತಿಯನ್ನು ಗಳಿಸಿದೆ. ಇದಕ್ಕೆ ನಮ್ಮ ತಾಲೂಕು ವತಿಯಿಂದ ಹಾಗೂ ನಮ್ಮ ಜಿಲ್ಲೆ ವತಿಯಿಂದ ತುಂಬ ತುಂಬ ಧನ್ಯವಾದಗಳಂತ ಹೇಳ್ತಾ, ಅದೇ ರೀತಿಯಾಗಿ ಇದೇ ಮುಂದೆ ನಡೆಯುವಂಥ ಅಂತಾರಾಷ್ಟ್ರೀಯ ರಾಷ್ಟ್ರಮಟ್ಟದ ಕಾರ್ಯ ಖೋಖೋ ಪಂದ್ಯಾವಳಿಯಲ್ಲಿ ಜಯಶಾಲಿಯಾಗಿ ಆಗಮಿಸಬೇಕೆಂದು ತಮ್ಮಲ್ಲಿ ನಾವು ಕೇಳಿಕೊಳ್ತೇವೆ. ಹಾಗೂ ಈ ಕಾರ್ಯಕ್ರಮಕ್ಕೆ ಮಾಧ್ಯಮ ಮಿತ್ರರು ಹಾಗೂ ಸಿ ಪಿ ಐ ಸಾಹೇಬರು ಪಾಲ್ಗೊಂಡಿದ್ದರು ಹಾಗೂ ಇನ್ನೂ ಅನೇಕ ಗಣ್ಯ ವ್ಯಕ್ತಿಗಳು ಪಾಲ್ಗೊಂಡಿದ್ದರು. ಅವರಿಗೂ ಕೂಡ ನಮ್ಮ ಬೇನಾಳ ಆರ್ ಎಸ್ ಗ್ರಾಮದಿಂದ ಹಾಗೂ ನಮ್ಮ ನಿಡಗುಂದಿ ತಾಲೂಕು ವತಿಯಿಂದ ಅವರಿಗೂ ಕೂಡ ಧನ್ಯವಾದಗಳು ಅಂತ ಹೇಳ್ತಾ, ಇದೇ ರೀತಿಯಾಗಿ ಎಲ್ಲ ನಮ್ಮ ತಾಲೂಕು ಮಟ್ಟದ ಶ್- ಕ್ರೀಡೆಯಲ್ಲಿ ಪಾಲ್ಗೊಳ್ಳುವಂಥ ಮಕ್ಕಳಿಗೂ ಅವರವರ ಗ್ರಾಮದಲ್ಲಿ ಅವರವರ ಸಹಕಾರ ನೀಡಬೇಕೆಂದು ತಮ್ಮಲ್ಲಿ ವಿನಂತಿ ಮಾಡ್ತೀವಿ. ಜಿಲ್ಲಾ ಮಟ್ಟ.